ಇವ್ರು ನೋಡಿದ್ರೆ ಪುಷ್ಪನ ಹತ್ರ ಯಾವ ಕೆಲ್ಸನೂ ಮಾಡಿಸ್ಬೇಡ ಅಂತ ಹೇಳ್ತಾರೆ. ಅವಳು ನೋಡಿದ್ರೆ ಎಲ್ಲ ನಾನೇ ಮಾಡ್ತೀನಿ ಅತ್ತೆ ಅಂತ ಅಂತಾಳೆ. ಏನ್ ಮಾಡೋದು? ಅದು ಅಲ್ದೆ ನಾಳೆ ನಾನು ಪ್ರವೀಣನ್ ಕರೆದು ನೀನ್ ಬೇರೆ ಮನೆ ಮಾಡ್ಕೊಂಡು ಹೋಗು ಅಂತ ಹೇಳ್ಬಿಡ್ತೀನಿ ಅಂತ ಬೇರೆ ಹೇಳಿದಾರೆ. ಏನಪ್ಪ ಮಾಡೋದು? ನಾನೇ ಪುಷ್ಪನ ಹತ್ರ ನಿಧಾನಕ್ಕೆ ಈ ವಿಷಯ ಹೇಳ್ಬಿಡ್ತೀನಿ. ಆಮೇಲೆ ಗಂಡ ಹೆಂಡತಿ ಅದೇನ್ ಡಿಸೈಡ್ ಮಾಡ್ಕೋತಾರೋ ಮಾಡ್ಕೊಳ್ಳಿ, ಇನ್ನೇನ್ ಮಾಡೋದು? ಅತ್ತೆ, ಇದೇನತ್ತೆ ಇವತ್ ಇಷ್ಟು ಬೇಗ ಎದ್ಬಿಟ್ಟಿದ್ದೀರಾ? ಪರವಾಗಿಲ್ಲ, ನೀವು ಮಲ್ಕೋ ಹೋಗಿ, ನಾನು ಎಲ್ಲ ಕೆಲಸ ಮಾಡ್ಕೊಳ್ತೀನಿ. ಪಾಪ ಸುಮತಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿರಲ್ಲ. ಅವಳು ಇನ್ನೇನ್ ಮಾಡ್ತಾಳೆ, ಗಂಡನ್ ಮಾತ್ ತೆಗ್ದು ಹಾಕಕ್ಕಾಗಲ್ವಲ್ಲ. ಆದ್ರಿಂದ ಪುಷ್ಪಂಗೆ ನೀನು ನಿನ್ ಗಂಡ ಬೇರೆ ಮನೆ ಮಾಡ್ಕೊಂಡು ಹೊಟ್ಟೋಗಿ ಅಂತ ಹೇಳ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅತ್ತೆ, ಯಾಕೇನು ಮಾತಾಡ್ತಿಲ್ಲ? ನೋಡಮ್ಮ ಪುಷ್ಪ, ನಾನ್ ನಿನ್ನ ಬೈತಾ ಇಲ್ಲ, ಆದ್ರೆ ನಿನ್ ಹತ್ರ ಒಂದ್ ವಿಷಯ ಹೇಳಲೇಬೇಕು, ಅದು ನನಗೆ ಅನಿವಾರ್ಯ. ನೀನು ಪ್ರವೀಣ ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೋಗಿ. ನೀನ್ ಇಲ್ಲಿಗೆ ಬಂದಾಗ್ಲಿಂದ ನಮ್ಮನೆ ವಾತಾವರಣನೇ ಸರಿ ಇಲ್ಲ. ಅತ್ತೆ, ನಾನು ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ನಾನ್ ಮಾಡಿದ ಅಡ್ಗೆ ತಿಂಡಿ ಯಾರು ಸರಿಯಾಗಿ ತಿಂತಾ ಇಲ್ಲ. ನಾನ್ ನಿಮ್ಮ ಮನೇಲಿ ಏನ್ ಕೆಲಸ ಮಾಡಿದ್ರು ಯಾರಿಗೂ ಇಷ್ಟ ಆಗ್ತಿಲ್ಲ. ಯಾಕತ್ತೆ ಹೀಗೆ? ನೋಡಮ್ಮ ಪುಷ್ಪ, ನನಗೂ ಏನು ನನ್ ಮಗನ ದೂರ ಮಾಡ್ಕೋಬೇಕು ಅನ್ನೋ ಆಸೆ ಇಲ್ಲ. ಆದ್ರೆ ಅವರಪ್ಪ ಹೇಗೆ ಅಂತ ನಿನಗೆ ಗೊತ್ತಲ್ವಾ? ನೀನ್ ಇಲ್ಲಿಗೆ ಬಂದಾಗ್ಲಿಂದ ಅವ್ರು ಒಂದೇ ಸಮ ನನ್ನ ಬೈತಾನೆ ಇದ್ದಾರೆ. ನೀನ್ ಯಾವ ಕೆಲಸ ಮಾಡಿದ್ರು ಅವ್ರಿಗಿಷ್ಟ ಆಗ್ತಿಲ್ಲ. ಅಷ್ಟೇ ಅಲ್ಲ, ನೀನ್ ಮಾಡೋ ಅಡಿಗೆ ತಿಂಡಿನ ಯಾರು ತಿನ್ನಕ್ ಇಷ್ಟನೂ ಪಡ್ತಾ ಇಲ್ಲ. ಸುಮ್ನೆ ನಿನಗೂ ಹಿಂಸೆ, ನಮಗೂ ಹಿಂಸೆ. ನಿಮ್ಮೊಳ್ಳೇದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಾನು ಎಷ್ಟೋ ಕನ್ಸು ಆಸೆಗಳನ್ನೆಲ್ಲ ಇಟ್ಕೊಂಡು ಇಲ್ಲಿಗೆ ಬಂದೆ, ಆದ್ರೆ ಎಲ್ಲ ನುಚ್ಚುನೂರಾಗೋಯ್ತು.
ಪುಷ್ಪ, ಯಾಕೆ ಅಳ್ತಿದ್ಯಾ? ಏನಾಯ್ತು?
ರೀ, ನಾನು ಇಷ್ಟು ದಿನ ನಿಮ್ ಹತ್ರ ಯಾವ ವಿಚಾರನೂ ಹೇಳ್ದೆ ಎಲ್ಲಾನು ಮುಚ್ಚಿಟ್ಟಿದ್ದೆ. ಆದ್ರೆ ಇವತ್ತು ಎಲ್ಲ ವಿಚಾರನೂ ಹೇಳೋ ಅಂತ ಸಮಯ ಬಂದಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಏನ್ ಮಾತಾಡ್ತಿದ್ಯಾ? ನನ್ಗೆ ಅರ್ಥ ಆಗ್ತಿಲ್ಲ.
ನಾನು ಮದ್ವೆ ಮಾಡ್ಕೊಂಡು ಇಲ್ಲಿಗೆ ಬಂದಾಗ್ಲಿಂದ ಈ ಮನೆಯಲ್ಲಿ ಯಾರು ನನ್ನ ಸರಿಯಾಗಿ ಮಾತಾಡಿಸ್ತಿಲ್ಲ. ನಿಮ್ ತಂಗಿ, ನಿಮ್ ತಮ್ಮ, ನಿಮ್ ತಂದೆ ತಾಯಿ ಯಾರು ಮಾತಾಡಿಸ್ತಿಲ್ಲ. ನಿಮ್ ತಂದೆಗೆ ನಾನು ಯಾವ ಕೆಲಸ ಮಾಡಿದ್ರು ಇಷ್ಟ ಆಗಲ್ಲ. ನಾನ್ ಮಾಡೋ ಅಡಿಗೆ ತಿಂಡಿನ ಈ ಮನೇಲಿ ಯಾರು ಸರಿಯಾಗಿ ತಿನ್ನಲ್ಲ. ಈಗ ನಾನು ಕೆಲಸ ಮಾಡೋಣ ಅಂತ ಅಡಿಗೆ ಮನೆಗೆ ಹೋದೆ. ಅತ್ತೆ ಇದ್ರು, ನೀವು ಹೋಗಿ ಮಲ್ಕೊಳ್ಳಿ, ನಾನೆಲ್ಲ ಕೆಲಸ ಮಾಡ್ತೀನಿ ಅಂದೆ. ಅದಕ್ಕೆ ಅತ್ತೆ, ನೋಡಮ್ಮ, ನೀನು ಪ್ರವೀಣ್ ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೊರಟೋಗಿ. ನೀನ್ ಬಂದಾಗ್ಲಿಂದ ನಮ್ಮನೆ ವಾತಾವರಣ ಚೆನ್ನಾಗಿಲ್ಲ. ನೀನಿಲ್ಲಿರೋದ್ರಿಂದ ನಮಗೂ ಹಿಂಸೆ ನಿಮಗೂ ಹಿಂಸೆ ಅಂತ ಹೇಳಿದ್ರು. ನನಗಳು ತಡಿಯಕ್ಕಾಗ್ಲಿಲ್ಲ, ನಾನು ಹತ್ಕೊಂಡು ರೂಮಿಗೆ ಬಂದ್ಬಿಟ್ಟೆ.
ಇದನ್ನೆಲ್ಲ ಕೇಳಿದ್ಮೇಲೆ ಪ್ರವೀಣ್ಗೆ ತುಂಬಾನೇ ಕೋಪ ಬರುತ್ತೆ.
ನೀನ್ ಇಲ್ಲಿಗ್ ಬಂದಿದ್ರಿಂದ ಈ ಮನೆ ವಾತಾವರಣ ಏನಾಗಿದ್ಯಂತೆ? ನಡಿ, ನಾನ್ ಇವಾಗ್ಲೇ ಎಲ್ರನ್ನೂ ಕರ್ಸಿ ಕೇಳ್ತೀನಿ.
ಬೇಡ, ಹೇಗೂ ಹೋಗಿ ಅಂತ ಹೇಳಿದಾರಲ್ವಾ, ಸುಮ್ನೆ ಹೊರಟೋಗೋಣ, ಜಗಳ ಮಾತು ಎಲ್ಲ ಬೇಡ.
ನೀನ್ ಸುಮ್ನೆ ಇರು, ಯಾಕೋ ಅತಿ ಆಗೋಯ್ತಿ ಇವ್ರದು. ನಡಿ, ನಾನ್ ಇವಾಗ್ಲೇ ಕೇಳ್ತೀನಿ. ಅಮ್ಮ, ಅಮ್ಮ, ಏನಮ್ಮ ನೀನು ಪುಷ್ಪನ್ ಕರ್ದ್ಬಿಟ್ಟು ನೀನು ಪ್ರವೀಣ್ ಬೇರೆ ಮನೆ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ಯಂತೆ?
ನಾನೇ ಹೇಳ್ಬೇಕು ಅಂತಿದ್ದೆ, ಅಷ್ಟರಲ್ಲಿ ಅವಳೇ ಹೇಳಿದಳೆ.
ನೋಡಪ್ಪ ಪ್ರವೀಣ್, ನನಗಂತೂ ನೀನು ಪುಷ್ಪ ಇಬ್ರು ಈ ಮನೆಯಿಂದ ಹೊರಗಡೆ ಹೋಗೋದು ಇಷ್ಟ ಇಲ್ಲ. ಆದ್ರೆ ಏನ್ ಮಾಡೋದು, ನನ್ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊ. ಈ ಮನೇಲಿ ನನ್ ಮಾತು ಯಾವಾಗ ತಾನೇ ನಡ್ದಿದೆ? ನಿಮ್ಮಪ್ಪ ಏನ್ ತೀರ್ಮಾನ ತಗೋತಾರೋ ಅದೇ ತಾನೇ.
ನೋಡು, ನನಗಂತೂ ಇಷ್ಟ ಬೇಗ ನೀನ್ ಮದ್ವೆ ಮಾಡೋಕ್ ಇಷ್ಟ ಇರ್ಲಿಲ್ಲ. ನೀನು ಈ ಹುಡ್ಗಿನೇ ಬೇಕು ಅಂತ ಹಠ ಮಾಡಿ ಬಲವಂತದಿಂದ ಮದ್ವೆ ಆಗಿದ್ಯಾ. ಈ ಹುಡ್ಗಿ ಏನೋ ಇಡೀ ಮನೇನೆ ನಂದು ಅಂತ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇರ್ತಾಳೆ. ಅದೆಲ್ಲ ನನಗಿಷ್ಟ ಆಗಲ್ಲ. ನಾನಂತೂ ಇವಳನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ. ನಿನ್ ತಲೆ ಕೆಡ್ಸಿದ್ದು ಅಲ್ದೆ ಈ ಮನೆಗ್ ಬಂದ್ ಸೇರ್ಕೊಂಡು ಮನೆನೇ ನಂದು ಅನ್ನೋ ತರ ಆಡ್ತಾ ಇದ್ದಾಳೆ. ಅದಕ್ಕೆ ನಾನು ಹೇಳಿದ್ದು, ಪ್ರವೀಣನ್ನ ಕರೆದು ನಾಳೆನೆ ನಾನು ಹೇಳ್ತೀನಿ, ನಿನ್ ಹೆಂಡತಿನ್ ಕರ್ಕೊಂಡು ಬೇರೆ ಮನೆ ಮಾಡ್ಕೋ ಅಂತ ಅಂತ. ಅಷ್ಟರಲ್ಲಿ ನಿಮ್ಮಮ್ಮ ಅವಳು ಸೊಸೆನ್ ಕರೆದು ಹೇಳಿದಳಲ್ಲ.
ಓಹೋಹೋ, ಪುಷ್ಪ ನಿನಗ್ ಸೊಸೆ ಅಲ್ಲ, ಅಮ್ಮಂಗ್ ಮಾತ್ರ ಸೊಸೆ ಅಲ್ವಾ?
ನಾನ್ ಹೇಳ್ತಾ ಇಲ್ವಾ, ನಾನ್ ಅವಳನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ. ನಿಮ್ಮಮ್ಮನೇ ಅಯ್ಯೋ ಪಾಪ ಸೊಸೆಗ್ ಬೇಜಾರಾಗುತ್ತೆ ಹಾಗೆ ಹೀಗೆ ಅಂತ ಪುಂಗಿ ಊದೋದು. ನೋಡು, ಜಾಸ್ತಿ ಮಾತ್ ಬೇಡ. ನನ್ ತೀರ್ಮಾನ ಏನು ಅಂತ ನಾನ್ ಹೇಳಾಗಿದೆ.
ಪ್ರವೀಣ, ನೀನ್ ಎಲ್ಲೇ ಇದ್ರು ಚೆನ್ನಾಗಿರ್ಬೇಕಪ್ಪ. ನಾನ್ ಬಯಸೋದು ಅದನ್ನೇ. ನನ್ ಕೈಲಿ ಏನು ಮಾಡಕ್ಕಾಗ್ತಿಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಪುಷ್ಪ, ಇನ್ ಒಂದ್ ಕ್ಷಣನೂ ಇಲ್ಲಿರೋದ್ ಬೇಡ. ನಡಿ, ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೋ ಹೋಗೋಣ.
ಎಲ್ಲಿಗೆ ಅಂತ ಹೋಗೋದು? ಮನೆ ಸಿಗ್ಬೇಡ್ವಾ?
ಅದ್ರ ವ್ಯವಸ್ಥೆ ಹೇಗೋ ಆಗುತ್ತೆ, ನೀನ್ ನಡಿ.
ಪ್ರವೀಣ್ ಪುಷ್ಪ ಇಬ್ರು ಮನೆ ಬಿಟ್ಟು ಬೇರೆ ಕಡೆ ಹೋಗ್ತಾರೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಒಂದಿನ
ಸುಮತಿ, ಸುಮತಿ, ಇದ್ಯಾಕೆ ಹೀಗ್ ಬೇಜಾರ್ ಮಾಡ್ಕೊಂಡ್ ಕೂತಿದ್ಯಾ?
ಬೇಜಾರಾಗ್ದ ಇನ್ನೇನು, ಪ್ರವೀಣ ಅವನ ಹೆಂಡತಿನ ಕರ್ಕೊಂಡು ಹೋಗಿ ಹತ್ತತ್ರ ಹತ್ತು ದಿನ ಆಯ್ತು, ಒಂದ್ ಫೋನು ಮಾಡಿಲ್ಲ.
ಅಯ್ಯೋ, ಅವ್ರು ಎಲ್ಲೋ ಆರಾಮಾಗಿರ್ತಾರ್ ಬಿಡು. ನಾನೊಂದು ಸಂತೋಷದ ಸುದ್ದಿ ತಗೊಂಡ್ ಬಂದಿದ್ದೀನಿ, ನೀನ್ ನೋಡಿದ್ರೆ ಬೇಜಾರ್ ಮಾಡ್ಕೊಂಡ್ ಕೂತಿದ್ಯಾ.
ಏನದು?
ಸುಮತಿ, ವಾಕಿಂಗ್ ಮುಗಿಸ್ಕೊಂಡ್ ಬರ್ತಿದ್ದ, ಶ್ಯಾಮ್ ಸುಂದರ್ ಸಿಕ್ಕಿದ್ದ. ಅದೇ ಕಣೆ, ಮೊದ್ಲೆಲ್ಲ ಯಾವಾಗ್ಲೂ ನಮ್ಮನೆಲ್ಲ ಇರ್ತಿದ್ನಲ್ಲ ನನ್ ಜೊತೆ ಹರಟೆ ಹೊಟ್ಕೊಂಡು. ಅವನ್ ಕೇಳ್ದ, ಏನಯ್ಯ ಉಮಾಪತಿ, ವಯಸ್ಸಾಗ್ತಾ ಬಂತು, ಮಕ್ಳಿಗೆ ಮದ್ವೆ ಮಾಡೋ ಯೋಚನೆ ಇದೆಯೋ ಇಲ್ವೋ, ಮೊಮ್ಮಕ್ಳನ್ನ ಆಡಿಸ್ಬೇಕು ಅನ್ನೋ ಆಸೆ ಇಲ್ವಾ ನಿಂಗೆ ಅಂತ. ಏನೋ ಹೀಗ್ ಮಾತಾಡ್ತೀಯ, ನನ್ ಮಕ್ಳಿಗ್ ಮದ್ವೆ ಮಾಡ್ಬೇಕು, ಒಂದ್ ಒಳ್ಳೆ ಸಂಬಂಧ ಬರೋದ್ ಬೇಡ್ವಾ ಅಂದೆ. ಅದಕ್ಕೆ ಅವನು ನಮ್ ನವೀನಂಗೆ ಒಂದ್ ಒಳ್ಳೆ ಹುಡ್ಗಿ ಹೇಳಿದಾನೆ ಕಣೆ.
ಹೌದಾ?
ಏನೇ ಹೌದಾ ಅಂತ ಸುಮ್ನಾಗ್ತಿದ್ಯಾ?
ಶ್ಯಾಮ್ ಸುಂದರ್ಗೆ ಅವರು ಚೆನ್ನಾಗ್ ಗೊತ್ತಂತೆ. ಅವನು ಪ್ರವೀಣನ್ ಬಗ್ಗೆ ಹೇಳದ್ನಂತೆ. ನಾನು ಪ್ರವೀಣಂಗಾಗ್ಲೇ ಮದ್ವೆ ಆಗೋಗಿದೆ ಅಂದೆ. ಹಾಗಾದ್ರೆ ನವೀನ್ ವಿಚಾರ ಹೇಳ್ತೀನಿ, ಅವನ್ ಬಯೋಡೇಟಾ ಎಲ್ಲ ಕೊಡು ಅಂತ ಇಸ್ಕೊಂಡು ಹೋಗಿದ್ದಾನೆ. ಇವತ್ ರಾತ್ರಿ ನನಗ್ ಫೋನ್ ಮಾಡ್ತಾನೆ. ಹುಡ್ಗಿ ಮನೆಯವರು ಯಾವಾಗ ನಮ್ಮನ್ ಬರಕ್ ಹೇಳ್ತಾರೋ ಅವಾಗ ಹೋಗಿ ಹುಡ್ಗಿನ್ ನೋಡ್ಕೊಂಡ್ ಬರೋದು. ಏನಂತ್ಯಾ?
ಸರಿ, ಆ, ಆದ್ರೆ ನವೀನನ್ನು ಒಂದ್ ಮಾತ್ ಕೇಳ್ಬೇಕಲ್ವಾ? ಅಕಸ್ಮಾತ್ ಅವನ್ ಯಾವ್ದಾದ್ರೂ ಹುಡ್ಗಿನ ಇಷ್ಟಪಟ್ಟಿದ್ರೆ?
ಅವನೇನು ಪ್ರವೀಣನ್ ತರ ಅಲ್ಲ, ಇಲ್ದೇ ಇರೋದನ್ನೆಲ್ಲ ಹೇಳ್ಬೇಡ.
ಹ್ಮ್ ಯಾವ್ದಕ್ಕೂ ನವೀನನ ಹತ್ರ ಒಂದ್ಸರಿ ಮಾತಾಡೋಣ.
ಅಮ್ಮ, ನನೀಗ ಆಫೀಸಿಗೆ ಹೊತ್ತಾಯ್ತು, ತಿಂಡಿ ಕೊಡು. ನವೀನ, ನಿನ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು ಕಣ. ಸಾಯಂಕಾಲ ಆಫೀಸಿಂದ ಬರ್ತೀಯಲ್ಲ, ಅವಾಗ ಮಾತಾಡೋಣ ಬಿಡು. ಏನಪ್ಪಾ ಅದು? ಪರವಾಗಿಲ್ಲ, ಈಗ್ಲೇ ಹೇಳಿ. ನನ್ ಫ್ರೆಂಡು ಒಂದ್ ಒಳ್ಳೆ ಸಂಬಂಧ ಹೇಳಿದಾನೆ. ಹೇಗೂ ನಿನ್ಗೂ ಮದ್ವೆ ವಯಸ್ಸಾಯ್ತಲ್ವಾ, ಮದ್ವೆ ಮಾಡ್ಬಿಡೋಣ ಅಂತ. ಇವತ್ ರಾತ್ರಿ ಅವ್ನ್ ಫೋನ್ ಮಾಡ್ತಾನೆ. ಹುಡ್ಗಿ ಮನೆಯವರು ಯಾವತ್ ಹೇಳ್ತಾರೋ ಅವತ್ ನಾವು ಹುಡ್ಗಿ ನೋಡಕ್ ಹೋಗ್ಬೋದು. ನೀನೇನ್ ಅಂತೀಯ?
ಆ, ನಿನ್ ಮನ್ಸಲ್ಲಿ ಬೇರೆ ಯಾರಾದ್ರೂ ಇದ್ದಾರಾ?
ಆತರ ಏನಿಲ್ಲಮ್ಮ, ನೀನು ಅಪ್ಪ ಯಾವ ಹುಡ್ಗಿನ್ ತೋರಿಸ್ತೀರೋ ಆ ಹುಡ್ಗಿನ ಮದ್ವೆ ಮಾಡ್ಕೋಬೇಕು ಅಂತ ನಾನ್ ಡಿಸೈಡ್ ಮಾಡಿದೀನಿ. <laughs> ನಾನ್ ಹೇಳಿಲ್ವೇನೆ ನಮ್ ನವೀನ ಆ ತರ ಅಲ್ಲ ಅಂತ. ಭೇಷ್ ಮಗ್ನೆ, ಸರಿ ತಿಂಡಿ ತಿನ್ಕೊಂಡು ನೀನ್ ಆಫೀಸಿಗೆ ಹೊರಡು.
ರಾತ್ರಿ ಊಟ ಎಲ್ಲ ಮುಗಿಸಿ ಗಂಡ ಹೆಂಡತಿ ಇಬ್ರು ಆರಾಮಾಗಿ ಟಿವಿ ನೋಡ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ಉಮಾಪತಿ ಅವ್ರಿಗೆ ಒಂದ್ ಫೋನ್ ಬರುತ್ತೆ.
ಹಲೋ, ಓ ಶ್ಯಾಮ್ ಸುಂದ್ರ, ಹೇಳೋ, ಊಟ ಮಾಡಿದ್ಯಾ? ಹಾ, ಹೌದೇನೋ, ನಾಳೆನೇನಾ? ಸರಿ ಬಿಡಪ್ಪ. ಹಾ ಸರಿ, ನೀನು ಬರ್ತೀಯ ತಾನೆ? ಹಾ ಸರಿ ಸರಿ ಬಾ. ಸುಮತಿ, ಶ್ಯಾಮ್ ಸುಂದ್ರ ಫೋನ್ ಮಾಡಿದ. ಆ ಹುಡ್ಗಿ ತಂದೆ ತಾಯಿ ಹತ್ರ ಮಾತಾಡಿದಾನಂತೆ. ನಾಳೆನೆ ಹುಡ್ಗಿ ನೋಡಕ್ ಬರ್ಲಿ ಅಂತ ಹೇಳಿದಾರಂತೆ. ನಮ್ ನಾಳೆನೆ ಹುಡ್ಗಿ ನೋಡಕ್ ಹೋಗ್ಬೇಕು.
ಹೌದಾ? ಹಾಗಾದ್ರೆ ನವೀನಂಗೆ ನಾಳೆ ಆಫೀಸಿಗೆ ರಜೆ ಹಾಕು ಅಂತ ಹೇಳ್ ಬರ್ತೀನಿ.
ಬೇಡ ಕಣೆ, ಅವನ್ ಪಾಡಿಗೆ ಅವ್ನ್ ಆರಾಮಾಗಿ ಆಫೀಸಿಗೆ ಹೋಗ್ಲಿ. ನಾಳೆ ಸಾಯಂಕಾಲ ಹೋದ್ರಾಯ್ತು. ಹೇಗಿದ್ರು ಉಪ್ಪಿಟ್ಟು ಕೇಸರಿ ಬಾತು ಎಲ್ಲ ಮಾಡಿರ್ತಾರೆ, ಅಲ್ಲೇ ಹೊಟ್ಟೆ ತುಂಬಾ ತಿನ್ಕೊಂಡ್ ಬಂದ್ಬಿಡೋಣ. ಮನೆಗ್ ಬಂದು ಅಡಿಗೆ ಮಾಡೋ ತಪ್ಪುತ್ತೆ, ಏನಂತೀಯ?
ಹುಡ್ಗಿನ್ ನೋಡಕ್ ಹೋಗ್ತಾ ಇರೋದು ನವೀನಂಗೆ, ನೀವೇನು ಇಷ್ಟು ಸಂತೋಷವಾಗಿದ್ದೀರಾ?
ಏನೇ ಹೀಗ್ ಕೇಳ್ತೀಯ? ನೋಡಕ್ ಹೋಗ್ತಿರೋದು ನಮ್ಮನೆ ಮಹಾಲಕ್ಷ್ಮಿನ, ನಮ್ ಸೊಸೆನ. ಎಷ್ಟು ಖುಷಿ ಇರುತ್ತೆ ಹೇಳು.
ಸೊಸೆ ಅಂದ ತಕ್ಷಣ ಸುಮತಿಗೆ ಪುಷ್ಪ ನೆನ್ಪಾಗ್ತಾಳೆ.
ಸರಿ ಸರಿ ನಡಿ, ಬೇಗ ಹೋಗಿ ಮಲ್ಕೊಳ್ಳೋಣ.
ಪಾಪ ಪ್ರವೀಣ್ ಪುಷ್ಪ ಇಬ್ರು ಹೇಗಿದಾರೋ ಏನೋ. ನಾಳೆ ಬೆಳಗ್ಗೆನಾದ್ರೂ ನಾನೇ ಅವ್ರಿಗೊಂದು ಫೋನ್ ಮಾಡ್ಬೇಕು. ಇಷ್ಟು ದಿನ ನನಗೆ ಫೋನ್ ಮಾಡ್ತಾರೆ ಅಂತ ಕಾದೆ.
ಸುಮತಿ, ಟಿವಿ ಆಫ್ ಮಾಡ್ಬಿಟ್ ಬಾ.
ಹಾ ಬಂದೆ. ನವೀನ್ ತಂದೆ ತಾಯಿ ನವೀನನ್ ಕರ್ಕೊಂಡು ಹುಡುಗಿ ಮನೆಗೆ ಹೋಗ್ತಾರ. ನವೀನಂಗೆ ಆ ಹುಡುಗಿ ಇಷ್ಟ ಆಗ್ತಾಳ, ಆ ಹುಡುಗಿಗೆ ನವೀನ ಇಷ್ಟ ಆಗ್ತಾನ. ಇವರಿಬ್ರು ಮದ್ವೆ ನಡೆಯುತ್ತಾ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ ಚಾನೆಲ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.